Hi guys,
Welcome back to Sindhu Janani vlogs.
ಇವತ್ತು ಜಾನು ಏನು ಮಾಡ್ತಿದ್ಯಾ?
ಚಿಕನ್.
ಎಲ್ಲಿ ಹೋಗಿದೆ ಇವತ್ತು?
ಚಿಕನ್ ತರೋದಕ್ಕೆ.
ಚಿಕನ್ ತಗೊಬರಕ್ಕೆ ಹೋಗಿದ್ದಾ? ಏನು ಮಾಡ ಚಿಕನಲ್ಲಿ ನಿನಗೆ ಏನಿಷ್ಟ?
ಬಿರಿಯಾನಿ ಗ್ರೇವಿ.
ಏನು ಬೇಕು ಇವತ್ತು? ಹಾಂ.
ಬಿರಿಯಾನಿ ಮತ್ತೆ ಚಿಕನ್.
ಹ್ಞೂ, ಆಮೇಲೆ ಎಲ್ಲಿ ಹೋಗ್ತಿದ್ಯಾ ನೀನು?
ಗ್ರೇವಿ.
ನೆಕ್ಸ್ಟ್ ವೀಕ್ ಎಲ್ಲಿ ಹೋಗ್ತಿದ್ಯಾ?
ಅಯ್ಯಪ್ಪ ಸ್ವಾಮಿ.
ಹ್ಞೂ, ಆಮೇಲೆ ಬರೋದು ಎಷ್ಟು ದಿನ ಆಗುತ್ತೆ ಹೇಳು.
ಸಂಡೇ ಮಾತ್ರ ನಾನು ಹಾಕಿಸ್ಕೋತೇನೆ.
ಅವಳು ಸಂಡೇ ಹೋಗಿ ಸಂಡೇನೆ ಮಾಲೆ ಹಾಕಿಸ್ಕೊಂಡು ಹೋಗಿ 3 ಡೇಸ್ ಏನೋ ಅಲ್ಲಿ ಟ್ರಿಪ್ ಹೊಡ್ಕೊಂಡು ಬರ್ತಾಳೆ. ಹ್ಞೂ, ಹೇಳು.
Hi guys, welcome back to Sindhu Janani vlog.
ಎಸ್ಸಲ್ಲಿ ಹೇಳ್ತೀಯಾ ಅದನ್ನೇ? ಎಲ್ಲೆಲ್ಲಿ ಹೋಯ್ತಿದ್ಯಾ ಟ್ರಿಪ್ ನೀನು ಇವಾಗ? ಸಂಡೇ ಹೋಗಿ ಯಾವಾಗ ಬರೋದು ಟ್ರಿಪ್ ಮುಗಿಸ್ಕೊಂಡು?
ಟ್ಯೂಸ್ಡೇ.
ಟ್ಯೂಸ್ಡೇ, ವೆಡ್ನೆಸ್ಡೇ ನೈಟ್ ಏನೋ ಬರ್ತಾಳೆ ಗಾಯ್ಸ್. ಟ್ರಿಪ್ ಹೋಗಿ ಇವಾಗಲೇ ಅಯ್ಯಪ್ಪ ಸ್ವಾಮಿಗೆಲ್ಲ ಹೋಗ್ತಿದ್ದಾಳೆ. ಲಾಸ್ಟ್ ಇಯರ್ ಹೋಗಿದ್ದೆ ತಾನೇ ನೀನು? ಲಾಸ್ಟ್ ಇಯರ್ ಒನ್ ಇಯರ್ ಹೋಗಿದ್ಲು. 2022ಅಲ್ಲೇನೋ ಹೋಗಿದ್ಲು. 23ಯಲ್ಲಿ ಮಿಸ್ ಆಯಿತು. ಇವಾಗ ಮತ್ತೆ 24ರಲ್ಲಿ ಹೋಗ್ತಿದ್ದಾಳೆ. ಹಾಂ, ಹೇಳು, ಖುಷಿ ಆಯ್ತೈತಾ? ಯಾರ ಜೊತೆ ಹೋಗ್ತಾರ ನೀನು?
ಅಪ್ಪನ ಜೊತೆ.
ಹಾಂ, ಅವಳು ಬೇಕಾದ್ರೆ ಅವ್ರ ಅಮ್ಮನ ಜೊತೆ ಬೇಕಾದ್ರೆ ಅವ್ರ ಅಮ್ಮನ ಬಿಟ್ಟು ಬಿಡ್ಬೇಕಾದ್ರೆ ಇರ್ತಾಳೆ. ಅವ್ರ ಅಪ್ಪ ಅಂತೂ, ಅವ್ರ ಅಪ್ಪ ಇದ್ರಂತೂ ಅವ್ರ ಅಮ್ಮನೇ ಬೇಡ ಅವಳಿಗೆ. ಹೋಯ್ತಿರೋದು ನಿಮ್ಮ ಅಪ್ಪನ ಜೊತೆ ಖುಷಿನಾ ಏನು? ಹ್ಯಾಪಿನಾ?
Happy, happy, happy.
ಇವಾಗ ನಾನು ಚಟ್ನಿ ಪುಡಿ ಮಾಡೋಣ ಅಂತ, ವೀಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ನಿಮಗೂ ತೋರಿಸ್ತೀನಿ ಚಟ್ನಿ ಪುಡಿ ಯಾವ ಥರ ಮಾಡೋದು ಅಂತ. ಕಡಲೆ ಬೀಜ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. It's very tasty. ಮತ್ತು ನಮ್ಮನೇಲಿ ಮಾಡಿದ್ರಂತೂ ವಿತಿನ್ ವೀಕಲ್ಲೇ ಖಾಲಿ ಆಗುತ್ತೆ. ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಮನೇಲಿ ಮಾಡೋದು. ಬನ್ನಿ, ತೋರಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ. ತೋರ್ಸೋಣ ವಿಡಿಯೋ.
ನಾನಂತೂ ರೆಡಿ.
ನೀನು ರೆಡಿನಾ? ಏನು ವಿಡಿಯೋ ಮಾಡೋಕೆ ರೆಡಿ ನೀನು?
ಕಟ್.
ಹಾಂ, ಕಡಲೆಕಾಯಿ ಚಟ್ನಿ ಪುಡಿನಾ? ಇಷ್ಟನಾ ನಿಂಗೆ?
ಹ್ಞೂ.
ನಮ್ಮ ಮನೇಲಂತೂ ಚಪಾತಿಗೆ ದೋಸೆಗಿಂತ ಜಾಸ್ತಿ ಹಂಗೇನೆ ತಿನ್ಕೊಬಿಡ್ತೀವಿ ನಾವು. ಒಂದೊಂದು ಸ್ಪೂನು ಊಟದ ಜೊತೆ ಹಾಕ್ಕೊಂಡು ಹಂಗೇನೆ ಜಾಸ್ತಿ ಹಾಕಿ ಖಾಲಿ ಮಾಡ್ತೀವಿ.
ಇವತ್ತು ನಾನು ನಿಮಗೆ ಚಟ್ನಿ ಪುಡಿ ಮಾಡೋದು ಮನೆಯಲ್ಲೇ ಈಸಿಯಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ನಾನು ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಜೀರಿಗೆ ಮೆಣ್ಸಿನ್ಕಾಯಿ, ಬ್ಯಾಡಿಗೆ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಕಾಲು ಕಪ್ಪಷ್ಟು ಕೊಬ್ಬರಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಿಂಗನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಿಂಗನ್ನ ನಾವು ಲಾಸ್ಟ್ ಮೂಮೆಂಟಲ್ಲಿ ಬೇಕಾದರೂ ಆ್ಯಡ್ ಮಾಡ್ಕೋಬೋದು, ಮಿಕ್ಸಿ ಮಾಡ್ಕೋಬೇಕಾದ್ರೂ ಆ್ಯಡ್ ಮಾಡಿಕೊಂಡ್ರೆ ಅದು ಕೂಡ ಗ್ರೈಂಡ್ ಮಾಡಬೇಕಾದ್ರೆ ಪೌಡರ್ ಇರುತ್ತಲ್ಲ, ಸ್ವಲ್ಪ ಮಿಕ್ಸ್ ಆಗಿದ್ರೆ ಸಾಕು. ನಾವು ಇವಾಗ ಮಿಕ್ಸ್ ಇದನ್ನು ಕಡಲೆ ಬೀಜನ ಆಲ್ರೆಡಿ ನಾನು ಫ್ರೈ ಮಾಡಿಕೊಂಡು ಅದು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ ಸೈಡ್ಗೆ. ನೋಡೋಣ ಬನ್ನಿ ಇವಾಗ ಯಾವ ಥರ ಮಾಡೋದು. ಪ್ಯಾನ್ ಕಾಯ್ದಿದೆ, ಪ್ಯಾನ್ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಪ್ಯಾನ್ ಕಾದ ನಂತರ ನಾನು ಕೊಬ್ಬರಿ ಏನಿದೆ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಕರಿಬೇವು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ ಎಲ್ಲನೂ ಕೂಡ ಒಂದೇ ಸಲ ಆ್ಯಡ್ ಮಾಡ್ಕೋಬೋದು. ಇದು ಮೂರೂ ಒಟ್ಟಿಗೆ ಬಿಸಿ ಮಾಡಿಕೊಂಡ್ರೆ ಪರವಾಗಿಲ್ಲ. ಹುಣಸೆಹಣ್ಣು, ಕೊಬ್ಬರಿ ಮತ್ತು ಕರಿಬೇವೇನಿದೆ ಇದನ್ನು ಆ್ಯಡ್ ಮಾಡ್ಕೊಂಡು ಒಂದೇ ಸಲ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ಒಂದು 2 ಮಿನಿಟ್ಸ್ ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡ್ಬೋದು ಇವಾಗ ಆಗಿದೆ. ಇದನ್ನು ನಾನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಇವಾಗ ಹುರ್ಗಡ್ಲೆ ಏನಿದೆ, ಹುರ್ಗಡ್ಲೆ ಇದು ಸ್ವಲ್ಪ ಬ್ರೌನ್ ಶೇಡ್ ಆಗೋವರೆಗೂ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಹುರ್ಗಡ್ಲೆ ಬೇಗನೆ ಫ್ರೈ ಆಗಿಬಿಡುತ್ತೆ. ಸೊ ಅದರಿಂದ ನಾವು ಸಪ್ರೇಟಾಗಿ ಇದನ್ನು ಫ್ರೈ ಮಾಡಿಕೊಂಡ್ರೆ ಬೆಸ್ಟು. ಅದಕ್ಕೆ ನಾನು ಹುರ್ಗಡ್ಲೆನ ಸಪ್ರೇಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದೇ ರೀತಿ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿಟ್ಟರೆ ಬೇಗ ಸೀದೋಗೋದು ಈ ಥರ ಎಲ್ಲ ಆಗುತ್ತೆ. ಸೊ ಅದರಿಂದ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದು. ಸೊ ಇವಾಗ ಮೆಣ್ಸಿಕಾಯಿ ಏನಿದೆ, ನಾನು ಒಣಮೆಣ್ಸಿಕಾಯಿ, ಜೀರಿಗೆ ಮೆಣ್ಸಿಕಾಯಿ, ಬ್ಯಾಡಿಗೆ ಮೆಣ್ಸಿಕಾಯಿ ಇದನ್ನೆಲ್ಲ ನಾನು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಬೇಕಾದರೆ ಆಯಿಲ್ ಕೂಡ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೋಬೋದು. ಆವಾಗ ಮೆಣಸಿನ್ಕಾಯಿ ಘಾಟೇನಿದೆ ಅದು ಕೂಡ ಬರೋದಿಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ. ನಾನು ಸ್ವಲ್ಪನೇ ಹಾಕಿ ಫ್ರೈ ಮಾಡ್ತಿರೋದ್ರಿಂದ ಆಯಿಲೇನು ಆ್ಯಡ್ ಮಾಡಿಲ್ಲ ನಾನು, ಅದನ್ನಷ್ಟೇ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ, ಮೆಣಸಿನ್ಕಾಯಿ ಅಷ್ಟೇ ಹಾಕಿ. ಇದನ್ನು ಲೋ ಫ್ಲೇಮಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳಿ.
ಸ್ವಲ್ಪ ಬ್ರೌನ್ ಶೇಡ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ ಮೆಣಸಿನ್ಕಾಯಿ. ಅದು ಕ್ರಿಸ್ಪಿ ಆಗುತ್ತೆ. ಕ್ರಿಸ್ಪಿ ಆಗ್ತಾಯಿದೆ ಅಂತ ಗೊತ್ತಾದ ತಕ್ಷಣ ನಾವು ಫ್ಲೇಮ್ನ ಆಫ್ ಮಾಡ್ಕೊಳ್ಬೋದು. ನೋಡ್ಬೋದು, ಕ್ರಿಸ್ಪಿ ಆಗ್ತಾಯಿದೆ ಇವಾಗ, ಆಲ್ಮೋಸ್ಟ್ ಆಗಿದೆ. ಕೈಯಲ್ಲಿ ಈ ಥರ ಇಟ್ಕೊಂಡು ನೋಡಿ, ಒಂದು ಮೆಣಸಿನ್ಕಾಯಿ ಮುರಿದು ಅದು ಕ್ರಿಸ್ಪಿ ಆಗಿದ್ದರೆ ಪಟ್ಟಂತ ಹಿಂಗೆ ಮುರಿಯುತ್ತೆ. ಅದನ್ನು ನೋಡಿಬಿಟ್ಟು ನೀವು ಬೇಕಾದರೆ ಗೊತ್ತಾಗಿಲ್ಲ ಅಂತಂದರೆ ನೀವು ಇದು ಮಾಡ್ಕೋಬೋದು ನೋಡಿಕೊಂಡು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಮೆಣಸಿನ್ಕಾಯಿ ಯಾವ ಥರ ಫ್ರೈ ಮಾಡೋದು ಅಂತ, ನಾನೇನು ಹೇಳೋದು ಬೇಕಾಗಿಲ್ಲ. ಸೊ ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ಮೆಣಸಿನ್ಕಾಯಿ ಏನು 5 ಮಿನಿಟ್ಸ್ ಅಷ್ಟೇನೂ ಇಲ್ಲ, 2 ಮಿನಿಟ್ಸ್, ಒಂದು 2 ಮಿನಿಟ್ಸ್ ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಸೀದೋಗೋ ಅಷ್ಟು ಇದು ಮಾಡ್ಕೊಂಬಿಡಿ. ಮೆಣಸಿನ್ಕಾಯಿ ಸ್ವಲ್ಪ ಬ್ರೌನ್ ಶೇಡ್ ಆಗ್ತಾ ಇದ್ದಂಗೆ ಎಲ್ಲ ಇದು ಮಾಡ್ಕೊಂಬಿಡಿ. ನೋಡ್ಬೋದು ಇವಾಗ ಆಗಿದೆ ಮೆಣಸಿನ್ಕಾಯಿ ಕೂಡ. ಇನ್ನೊಂದು ಇದನ್ನು ನೋಡ್ಬೋದು, ನಾನು ಒಂದು ಪ್ಲೇಟಿಗೆ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊತೀನಿ. ನೋಡ್ಬೋದು ಇಲ್ಲಿ ಎಲ್ಲನೂ ಕೂಡ ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳೋದಕ್ಕೂ ಮುಂಚೆ ಒಂದು ಸ್ವಲ್ಪ ಆರೋದಕ್ಕೆ ಬಿಡಿ. ಆವಾಗ ಏನಾಗುತ್ತೆ ಅಂದರೆ ನಿಮಗೆ ಸ್ವಲ್ಪ ಮಿಕ್ಸಿ ಮಾಡಿದಾಗ ಪೌಡ್ರು ಪೌಡ್ರು ಬೇಗ ಆಗುತ್ತೆ. ಇಲ್ಲ ಅಂತಂದರೆ ಎಲ್ಲ ಉಂಡೆ ಉಂಡೆ ಥರ ಎಲ್ಲ ಕಚ್ಕೊಂಡ್ಬಿಡುತ್ತೆ, ಒಂಥರ ಆಗುತ್ತೆ. ಆದ್ದರಿಂದ ನಾವು ಮೆಣಸಿನ್ಕಾಯಿ ಏನು ಫ್ರೈ ಮಾಡ್ಕೊಂಡಿದ್ದೆ, ಇದರಲ್ಲಿ ಪ್ಯಾನಲ್ಲಿ ಏನು ಫ್ರೈ ಮಾಡ್ಕೊಂಡಿದ್ವಿ ಅದು ಎಲ್ಲ ಐಟಮ್ನು ಒಂದು 2-3 ಮಿನಿಟ್ಸ್ ಅಷ್ಟು ತಣ್ಣಗಾಗಕ್ಕೆ ಬಿಟ್ಟರೆ ಅದು ಪೌಡ್ರು ಕೂಡ ನೀಟಾಗಿ ಪುಡಿ ಪುಡಿ ಆಗುತ್ತೆ. ಇಲ್ಲ ಅಂತಂದರೆ ಎಲ್ಲ ಇದಾಗುತ್ತೆ. ನೋಡ್ಬೋದು ಕ್ರಿಸ್ಪಿ ಆಗಿದೆ ಎಲ್ಲ. ಈ ಥರ ಆದರೆ ಮೆಣಸಿನ್ಕಾಯಿ ಚೆನ್ನಾಗಾಗಿದೆ ಅಂತ ಫ್ರೈ. ಕೊಬ್ಬರಿ ಕೂಡ ಎಲ್ಲ ಅದೇ ಥರ ನಾನು ನೋಡ್ತಾಯಿದ್ದೀನಿ, ನೋಡ್ಬೋದು ನೀವು ಕೂಡ. ಇವಾಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಬನ್ನಿ. ಇದನ್ನು ಒಂದೇ ಸಲ ಹಾಕೊಂಬಿಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳಿ. ಒಂದೇ ಸಲ ಹಾಕಿದ್ರೂ ಎಲ್ಲ ಉಂಡೆ ಉಂಡೆ ಥರ ಆಗಿಬಿಡುತ್ತೆ, ನೋಡ್ಬೋದು. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿಕೊಂಡು ನೀವು ಮಿಕ್ಸಿ ಮಾಡಿಕೊಂಡ್ರೆ ಬೆಸ್ಟ್ ಅನಿಸುತ್ತೆ. ನಾನು ಹಿಂಗೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ಮಿಕ್ಸಿ ಮಾಡಬೇಕಾದ್ರೆ.
ಇಂಗು ಬೆಲ್ಲ ಏನಿದೆ ನಾನು ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ನೀವು ಸೇರಿಸ್ಕೋಬೋದು. ಇವಾಗಲೇ ನೋಡ್ಕೊಬೋದು, ನಾನು ಒಂದು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಬೇಕಾದರೆ ಆಮೇಲೆ ಆ್ಯಡ್ ಮಾಡ್ಕೊತೀನಿ. ನನಗೆ ಏನಾದರೂ ಸ್ವಲ್ಪ ಇನ್ನೂ ರುಚಿ ಬೇಕು ಅನಿಸಿದ್ರೆ ಆಮೇಲೆ ಆ್ಯಡ್ ಮಾಡ್ಕೊತೀನಿ. ನೋಡ್ಬೋದು ಇವಾಗ ಪೌಡರ್ ಕೂಡ ಆಗಿದೆ ನೋಡಿ, ಈ ಥರ ಆಗುತ್ತೆ ಬಿಸಿ ಬಿಸಿ ಹಾಕಿದ್ರೆ. ತಣ್ಣಗಿರ್ಬೇಕಾದ್ರೇ ಹಾಕಿದ್ರೆ ಬೆಸ್ಟು. ಪೌಡರ್ ಕೂಡ ತುಂಬ ಚೆನ್ನಾಗಾಗಿದೆ. ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ನಾವೀಗ. ನೋಡ್ಬೋದು, ಈ ಥರ ಸ್ಪ್ರೆಡ್ ಮಾಡಿಕೊಂಡು ಒಂದು 10 to 15 minutes ಅಷ್ಟು ತಣ್ಣಗಾಗೋದಕ್ಕೆ ಬಿಡಬೇಕು. ಏಕೆಂದರೆ ಮಿಕ್ಸಿಯಿಂದ ಇದಾಗಿರುತ್ತಲ್ಲ, ಎಲ್ಲ ಬಿಸಿ ಇರುತ್ತೆ, ಎಲ್ಲ ಉಂಡೆ ಉಂಡೆ ಥರ ಕಚ್ಕೊಂಡ್ಬಿಟ್ಟಿರುತ್ತೆ. ಸೊ ಅದರಿಂದ ನಾವು ಏನು ಮಾಡಬೇಕು, ಒಂದು ಪ್ಲೇಟ್ಗೆ, ಒಂದು ಪ್ಲೇಟ್ ಇಲ್ಲ ಒಂದು ಬೌಲ್ಗೆ ತೊಗೊಂಡು ಸ್ಪ್ರೆಡ್ ಮಾಡಿಕೊಂಡು ಫುಲ್ಲು ತಣ್ಣಗಾಗೋದಕ್ಕೆ ಬಿಟ್ಟರೆ ಅದು ನೀಟಾಗಿ ಪೌಡ್ರೆಲ್ಲ ಇದಾಗುತ್ತೆ. ತಣ್ಣಗಾದಮೇಲೆ ಒಂದು ಕಂಟೆಂಟ್ ಇದಕ್ಕೆ ಜಾರ್ಗಾಗಿರ್ಬೋದು, ಇಲ್ಲ ಒಂದು ಬಾಕ್ಸ್ ಕಂಟೈನರಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಬೋದು. ಇದನ್ನು 10 to 15 days ಅಷ್ಟು ನೀವು ಸ್ಟೋರ್ ಮಾಡ್ಕೊಬೋದು. ನಾನು ಒಂದು 10 ಡೇಸ್ಗಾಗೋಷ್ಟು ಮಾಡಿದ್ದೀನಿ ಅಷ್ಟೇ. ನೀವು ಬೇಕಾದರೆ ನೀವು ಒಂದು ಮಂತ್ ಬೇಕಾದರೂ ಸ್ಟೋರ್ ಮಾಡ್ಕೊಬೋದು. ಚೆನ್ನಾಗಿರುತ್ತೆ, ಟೇಸ್ಟ್ ಏನೂ ಇರಲ್ಲ, ಹಾಳಾಗಿರಲ್ಲ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರಸ್ಟ್ ಮೀ, ಇಷ್ಟೊಂದು ರುಚಿಯಾಗಿರೋದು ನಾನಂತೂ ತುಂಬ ಚೆನ್ನಾಗಿದೆ, ನನಗೂ ಕೂಡ ಇಷ್ಟ ಆಯಿತು.
ಇವತ್ತಿನ ಬ್ಲಾಗಲ್ಲಿ ನಾನು ಚಟ್ನಿ ಪುಡಿ ಮಾಡೋದನ್ನ ತೋರಿಸ್ಕೊಟ್ಟಿದ್ದೀನಿ, ಕಡಲೆಕಾಯಿ ಚಟ್ನಿ ಪುಡಿ ಯಾವ ಥರ ಮಾಡೋದು ಅಂತ. ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೀವು ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದರೆ ವಿಡಿಯೋ ನನಗೂ ಕೂಡ ಖುಷಿ ಆಗುತ್ತೆ. ಮತ್ತು ಇದೇ ರೀತಿ ವೀಡಿಯೋಸ್ ಮಾಡೋದಕ್ಕೆ ನನಗೂ ಕೂಡ ಒಂದು ಸಪೋರ್ಟ್ ಸಿಕ್ದಂಗೆ ಆಗುತ್ತೆ. ಪ್ಲೀಸ್ ಎಲ್ಲ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you guys, thanks for watching.